ಆತ್ಮೀಯರೇ, ಅನ್ನದ ಬೆಲೆ ಗೊತ್ತಿಲ್ಲದ ಅಯೋಗ್ಯರಿಗೆ ಏನು ಹೇಳಬೇಕು? ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ಇಲ್ಲಿ ಜಿಂಕೆ ಬಚ್ಚಳ್ಳಿಯಲ್ಲಿ ಅಂಗನವಾಡಿ ಮುಂದೆ ಈ ಚರಂಡಿಯಲ್ಲಿ ಈ ಪಾಟಿ ಅನ್ನ ತಗೊಂಡು ಬಿಸಾಕಿದ್ದಾರೆ. ಅವ್ರು ಗೊತ್ತಿದ್ದೇ ಮಾಡ್ತಾಯಿದ್ದಾರೋ ಗೊತ್ತಿಲ್ಲದೆ ಮಾಡ್ತಾಯಿದ್ದಾರೋ ಗೊತ್ತಿಲ್ಲ, ಬಟ್ ಈ ರೀತಿ ಹಾಕಿರೋದು ನಮ್ಗೆ ದೌರ್ಭಾಗ್ಯ. ಅನ್ನದ ಬೆಲೆ ಗೊತ್ತಿಲ್ಲದವರೇ ಈ ರೀತಿ ಹಾಕಿರೋದು. ಅವ್ರನ್ನ ಅಯೋಗ್ಯರು ಅನ್ಬೇಕು ಅಥವಾ ದಡ್ರು ಅನ್ಬೇಕು ಗೊತ್ತಾಗ್ತಾಯಿಲ್ಲ. ಇದ್ರ ಪಕ್ಕದಲ್ಲೇ ಬಿದ್ದಿದೆ ಕಸದ ರಾಶಿ. ಯಾವ ರೀತಿ ಇದೆ ಅಂತಂತಂದರೆ ನೋಡಿ, ಅದು ಇದೇನು ಚರಂಡಿ ನೀರು ಬರೋಂಥ ಜಾಗನ ಏನು ಅಂತಂದು ಗೊತ್ತಾಗ್ತಿಲ್ಲ. ಯಾಕಂದರೆ ಈ ಜಾಗದಲ್ಲಿ ಸಂಪೂರ್ಣವಾಗಿ ಅವಾಗಲೇ ಎಲ್ಲ ಮುಚ್ಕೊಂಬಿಟ್ಟಿದೆ ಚರಂಡಿ ಮೇಲೆ ಇರೋಂಥ ಕಸದ ರಾಶಿ. ಪಂಚಾಯತಿಯಿಂದ ಕ್ಲೀನ್ ಮಾಡ್ತಾ ಇದ್ದಾರೆ ಇಲ್ಲಿ. ಈ ರೀತಿ ಕಸದ ರಾಶಿ ಯಾಕಿದೆ? ಪ್ರತಿ ತಿಂಗಳು ಗ್ರಾಮ ಪಂಚಾಯಿತಿ ವತಿಯಿಂದ ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮ ನಡೀತಾನೆ ಇದೆ. ಪ್ರತಿ ತಿಂಗಳು ಮೂರನೇ ಶನಿವಾರ ಗ್ರಾಮ ಪಂಚಾಯತಿಗೆ ಬರುವಂಥ ಒಂದೊಂದು ಊರನ್ನು ಸೆಲೆಕ್ಟ್ ಮಾಡ್ಕೊಂಡು ಸ್ವಚ್ಛತಾ ಕಾರ್ಯಕ್ರಮ ಅಂತಂತೂ ಮಾಡ್ತಾಯಿದ್ದಾರೆ. ಅದ್ರ ಬಗ್ಗೆ ಎರಡು ಮಾತಿಲ್ಲ. ಅದು ಆ ಕಾರ್ಯಕ್ರಮಕ್ಕೆ ನಾವು ಶಾಬಾಸ್ ಹೇಳಲೇಬೇಕು. ಅವರು ಕ್ಲೀನ್ ಮಾಡ್ಕೊಂಡು ಹೋಗ್ತಾ ಇದ್ದಂಗೆ ಮತ್ತೆ ತಗೊಂಡು ಹಿಂಗೆ ಕಸಗಳು ಬಿಸಾಕಿದ್ದಾರೆ. ಅವರಾದರೂ ಏನು ಮಾಡೋಕ್ಕೆ ಸಾಧ್ಯ? ಇವಾಗಿರೋಂಥ ಒಂದೇ ಒಂದು ಇದು ಅಂತಂತಂದರೆ ಈ ರೀತಿ ಕಸನ ಬಿಸಾಕ್ತಾ ಇರೋರ ಬಗ್ಗೆ ಕ್ರಮ ತಗೊಳೋದಷ್ಟೇ. ಕ್ರಮ ತಗೊಳೋದು ಹೊರತಾಗಿ ಇನ್ನೇನು ಮಾಡೋಕ್ಕಾಗಲ್ಲ. ಒಂದೆರಡು ಸಲ ವಾರ್ನ್ ಮಾಡಿ ಮತ್ತೆ ಹಿಂಗೆ ಬಿಸಾಕ್ತಾಯಿದ್ರೆ ಅವ್ರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೊಂಡು ಒಂದೆರಡು ಸಲ ಪೆನಾಲ್ಟಿ ಹಾಕಿದರೆ ಆಟೋಮೆಟಿಕಲಿ ನಿಲ್ಬೋದು. ನೋಡಿರಿ ಯಾವ ರೀತಿ ಬಿಸಾಕ್ತಿದ್ರೆ ಅನ್ನ ಅದು ಇದು. ಇಲ್ಲಿ ಚರಂಡಿ ಇದೆ. ಆ್ಯಕ್ಚುಲಿ ಇಲ್ಲಿ ನೀರು ಬರ್ತಾರೆ ಚರಂಡಿ ಇದ್ದಾನೆ, ಬಟ್ ಚರಂಡಿ ಮೇಲೆ ಪೂರ್ತಿ ಮುಚ್ಚಿ ಹೋಗ್ಬಿಟ್ಟಿದೆ. ಇದು ಎಲ್ಲಿಂದ ಬರ್ತೈತೆ ಅಂತ ನನಗೆ ಗೊತ್ತಾಗ್ತಿಲ್ಲ. ಓಹ್, ಇಲ್ಲಿಂದ ನೋಡಿ, ಚರಂಡಿಯಿಂದನೂ ಅಲ್ಲ, ಇಲ್ಲಿ ಕೊಳೆತು ಒಂದು ಇದೈತೆ, ಇಲ್ಲಿಂದ ಬರ್ತೈತೆ. ಇಲ್ಲಿಗೆ ಎಲ್ಲಿಂದ ಬರ್ತೈತೆ ಏನೂ ಗೊತ್ತಾಗ್ತಾ ಇಲ್ವಲ್ಲ. ನೋಡಿ, ಸಂಬಂಧಪಟ್ಟವರು ತಕ್ಷಣ ಇತ್ತ ಕಡೆ ಗಮನ ಹರಿಸಿ ಯಾರು ಹಿಂಗೆ ಅನ್ನ ಬಿಸಾಕ್ತಾ ಇದ್ದಾರೋ ಅವ್ರ ಮೇಲೆ ಕ್ರಮ ತಗೋಬೇಕು. ಮತ್ತು ಈ ನೀರು ಸ್ಟ್ರೈಟಾಗಿ ಕೆರೆಗೆ ಹೋಗೋದು, ದೊಡ್ಡ ತುಮಕೂರು ಕೆರೆಗೆ ಹೋಗೋದು, ಬೇರೆ ಎಲ್ಲೂ ಅಲ್ಲ. ದೊಡ್ಡ ತುಮಕೂರು ಕೆರೆ ಅದೇನು ಪಾಪ ಮಾಡೈತೋ ಗೊತ್ತಿಲ್ಲ. ಈ ಕೆರೆ ಸುತ್ತಮುತ್ತ ಇರೋಂಥವು ಇದೇ ಇವುಗಳು ಪಾಡೇ ಅರ್ಧ ದೊಡ್ಡ ತುಮಕೂರು ಕೆರೆ ಸುತ್ತಮುತ್ತಲು ಜನ ಅನುಭವಿಸ್ತಾ ಇರೋದು. ನೋಡಿರಿ, ಪೂರ್ತಿ ಗಲೀಜು, ಯಾವ ಲೆಕ್ಕದಲ್ಲಿ ಗಲೀಜು ಮಾಡಿಟ್ಟಿದ್ದಾರೆ ಅಂತಂತ ನೋಡಿ. ಅದೇನಾಗ್ತಾ ಇದ್ದಾರೆ ಅಂತಲೇ ಗೊತ್ತಾಗ್ತಾಯಿಲ್ಲ. ಮಜರಾವಸಳ್ಳಿ ಗ್ರಾಮ ಪಂಚಾಯತಿ ಅಧಿಕಾರಿಗಳು ತಕ್ಷಣ ಇತ್ತ ಕಡೆ ಗಮನ ಹರಿಸಿ ಈ ಕಲುಷಿತ ಜಾಗವನ್ನು ಸ್ವಚ್ಛತೆ ಮಾಡಿಸ್ಬೇಕು ಅಂತ ನಮ್ಮ ಡಮರುಗ ಚಾನಲ್ ಕೇಳ್ಕೊಂತೈತೆ. ಕೆಂಪೇಗೌಡ, ಡಮರುಗ ಚಾನಲ್, ದೊಡ್ಡಬಳ್ಳಾಪುರ.
ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಕೆಂಪೇಗೌಡ. ಸತ್ಯ ಮತ್ತು ನೇರ ಸುದ್ದಿಗಳನ್ನು ನಿಮಗೆ ತಲುಪಿಸಲು ಹೊಸದೊಂದು ಪ್ರಯತ್ನಕ್ಕೆ ನಾವು ಕೈ ಹಾಕಿದ್ದೇವೆ. ಅದುವೇ ಸತ್ಯದ ನೆರಳು ಡಮರುಗ ಯೂಟ್ಯೂಬ್ ಚಾನಲ್. ದಯವಿಟ್ಟು ನಮ್ಮನ್ನ ಬೆಂಬಲಿಸಿ ಅಂತ ಕೇಳ್ಕೊಳ್ತೀವಿ.